ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ತುಂಬ ಜನ ಕೇಳ್ತಾ ಇದ್ರಿ ನಮ್ಮ ಮನೆ ಹೋಮ್ ಟೂರ್ ತೋರಿಸಿ ಅಂತ. ಪ್ರೀವಿಯಸ್ ಅಂದರೆ ನಾವು ಮನೆ ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಹೊಸದ್ರಲ್ಲಿ ನಾನು ವಿಡಿಯೋನ ಮಾಡಿ ಶೇರ್ ಮಾಡಿದ್ದೆ. ಆದರೆ ಬಹಳಷ್ಟು ಜನ ಅಕ್ಕ ಮನೆ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾನೆ ಇದ್ದಾರೆ. ಸೊ ನಿಮ್ಮೆಲ್ಲರಿಗೋಸ್ಕರ ಅಂತ ಹೇಳಿ ಇವತ್ತು ವಿಶೇಷವಾಗಿ ಹುಣ್ಣಿಮೆ ದಿನ ನಮ್ಮ ಮನೆಯ ಹೋಮ್ ಟೂರನ್ನು ಶೇರ್ ಮಾಡ್ತಾ ಇದ್ದೀನಿ. ಗಾಯ್ಸ್, ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ತುಂಬಾನೇ ಚೆನ್ನಾಗಿ ಇಷ್ಟ ಆಗತ್ತೆ. ಸೊ ನಮ್ಮ ಪುಟಾಣಿ ಗೂಡು, ಹೇಳ್ಕೊಳ್ಳೋಷ್ಟು ದೊಡ್ಡ ಮನೆ ಅಲ್ಲ, ಆದ್ರೂ ಪುಟಾಣಿ ಗೂಡು ನನಗೆ ಹೇಗೆ ಬೇಕೋ ಹಾಗೆ ನಾನು ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ನಮ್ಮ ಮನೆಯ ಹೋಮ್ ಟೂರ್ ನೀವೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊಂಡು ಇವತ್ತಿನ ಹೋಮ್ ಟೂರ್ನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಒಳ್ಳೆ ಒಂದು ಒಳ್ಳೆ ಕಮೆಂಟನ್ನು ಹಾಕ್ಬಿಟ್ಟು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಿದ್ರೆ ತಡ ಯಾಕೆ, ಬನ್ನಿ ಇವತ್ತಿನ ನಮ್ಮ ಮನೆಯ ಹೋಮ್ ಟೂರ್ ಹೇಗೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಶೇರ್ ಮಾಡ್ತೀನಿ. ಸೊ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ಸೊ ನೋಡಿ, ಫಸ್ಟಿಗೆ ಬಂದು ಇದು ನಮ್ಮ ಎಂಟ್ರೆನ್ಸು. ಸೊ ಓಕೆನಾ, ನಾವಿರೋದು ಫಸ್ಟ್ ಫ್ಲೋರಲ್ಲಿ. ಇದು ನಮಗೆ ಸ್ಟೆಪ್ಸು. ಇಲ್ಲೊಂದು ಪುಟ್ಟದಾಗಿ ಒಂದು ಗೇಟನ್ನು ಇಟ್ಕೊಂಡಿದ್ದೀವಿ. ಸೊ ಇದೆಲ್ಲ ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಮಾಡಿರೋದ್ರಿಂದ ಅದೆಲ್ಲನೂ ಫಿನಿಶಿಂಗ್ ಆಗಿಲ್ಲ. ಈವನ್ ಇಲ್ಲೂ ಅಷ್ಟೇ ನೋಡ್ಬೋದು ನೀವು ಇಲ್ಲಿ, ಯಾಕಂದರೆ ಇಲ್ಲಿ ಫಸ್ಟು ವಿಂಡೋರ್ ಇರಲಿಲ್ಲ, ಈಗ ವಿಂಡೋರ್ ಹಾಕ್ಸಿದ್ದೀವಿ. ಸೊ ಎಲ್ಲ ಕಡೆನೂ ನಮ್ಗೆ ಇವಾಗ ವಿಂಡೋ ಕಾಣಿಸುತ್ತೆ. ವೆಂಟಿಲೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಡೈರೆಕ್ಟ್ ಸನ್ಲೈಟ್ ನಮ್ಮ ಕಿಚನ್ವರೆಗೂ ಬರುತ್ತೆ. ಸೊ ಇನ್ನು ಇದು ಆಚೆ, ಇದು ಮೇಲ್ಗಡೆಗೆ ಹೋಗೋಕ್ಕೆ ಸ್ಟೆಪ್ಸು. ಸೊ ಅದ್ರ ಪಕ್ಕ ಇರೋದು ವಾಶ್ರೂಮ್ ಆ್ಯಂಡ್ ಬಾತ್ರೂಮು. ನಮ್ಮದು ಕಾಮನ್ ಇದೆ, ಅಂದರೆ ಲೈಕ್ ವಾಶ್ರೂಮ್ ಮತ್ತು ಬಾತ್ರೂಮ್ ಎರಡೂ ಒಟ್ಟಿಗೆ ಇದೆ. ಸೊ ಇದು ಇದಿಷ್ಟು ನಮಗೆ ಸಿಟೌಟ್ ಏರಿಯಾ ಥರ. ಸೊ ಅಲ್ಲಿ ನಾವು ಹೀಟ್ರಿಗೆ ಹಾಕ್ಕೋತೀವಿ. ಸೊ ಈಗ ಮನೆ ಒಳಗಡೆ ಹೋಗೋಣ. ಸೊ ಇವತ್ತು ಪೂಜೆ ಮಾಡಿ ಅದಾದಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಆ್ಯಕ್ಚುಲಿ ಭತ್ತದ್ದು ತೋರಣ ಹಾಕಿದ್ದೆ ಆಯಿತಾ. ತೋರಣ ಅದರಲ್ಲಿ ಬಲ್ಲಿ ಎಲ್ಲ ಬಂದು ಬಂದು ಅಲ್ಲಿ ಇರ್ತಾಯಿತ್ತು, ಬಾಗಿಲು ತೆಗ್ದಿದ ತಕ್ಷಣ ಒಳಗಡೆ ಬಂದುಬಿಡ್ತಾಯಿತ್ತು. ಸೊ ಸದ್ಯಕ್ಕೆ ಅದನ್ನು ತೆಗೆದು ಒಳಗಡೆ ಇಟ್ಟಿದ್ದೀನಿ. ಸೊ ಇದು ನಮ್ಮ ಮನೆಯ ಮೇನ್ ಡೋರ್ ನೋಡ್ಕೊಬಿಡಿ. ಸೊ ಈಗ ಮನೆ ಒಳಗಡೆ ಹೋಗೋಣ. ಸೊ ಯೂಶ್ವಲಿ ನಾನು ಪೂಜೆ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ, ನಮ್ಮ ಮನೆ ಬಾಗಿಲಲ್ಲಿ ಈ ಥರ ಸ್ವಸ್ತಿಕ್ಕು, ತ್ರಿಶೂಲ, ಹೋಮ್ ಅಂತ ಬರೆದಿರ್ತೀನಿ. ಸೊ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ದೂರ ಹೋಗಲಿ ಅಂತ. ಸೊ ಇದು ಒಂದು ಪುಟಾಣಿ welcome mat ಹಾಕಿದ್ದೀನಿ. ಸೊ ಹೀಗೆ ಒಳಗಡೆ ಬಂದರೆ ನಮಗೆ ಲೆಫ್ಟಲ್ಲಿ ಒಂದಷ್ಟು ಸ್ಪೇಸ್ ಇದೆ. ಸೊ ಈ ಜಾಗದಲ್ಲಿ ನಾನು ವಾಷಿಂಗ್ ಮಿಷಿನ್ ಏರಿಯಾಗೆ, ಅಂದರೆ ಲೈಕ್ ವಾಷಿಂಗ್ ಮಿಷಿನ್ಗೆ ಏನೇನು ಬೇಕೋ ಅದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೀ ಪಂಚದು ಆ್ಯಂಡ್ ಪರಿ ಲಂಚ್ ಬ್ಯಾಗ್ ಆ್ಯಂಡ್ ಇದು ಡೈಲಿ ಕ್ಯಾರಿ ಮಾಡೋ ಅಂತಹ ಲಂಚ್ ಬ್ಯಾಗು. ಸೊ ಇದು ಸ್ಲಿಪ್ಪರ್ ಸ್ಟ್ಯಾಂಡು. ಸೊ ನೀಟಾಗಿ ಕಾಣಲಿ ಅಂತ ಹೇಳಿ ಅದಕ್ಕೊಂದು ಬಟ್ಟೆ ಹಾಕಿ ಈ ಥರ ಕವರ್ ಮಾಡಿದ್ದೀನಿ. ಸೊ ಇನ್ನು ಇದು ಲೆಫ್ಟ್ಗೆ, ಇವಾಗ ನಾನು ಏನು ತೋರಿಸ್ತೀನಲ್ಲ, ನನ್ನ ಲೆಫ್ಟ್ಗೆ ನನ್ನ ರೈಟ್ಗೆ ಅಂತ ಹೇಳ್ಕೊಂಡು ಹೋಗ್ತೀನಿ. ಸೊ ನಿಮಗೂ ಅರ್ಥ ಆಗುತ್ತೆ, ಓಕೆನಾ. ಸೊ ಇದು ನಮ್ಮ ರೈಟ್ಗೆ ಯು ಪಿ ಎಸ್, ಇದು ರೀಸೆಂಟಾಗಿ ಹಾಕ್ಸಿರೋದು, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಯಾ ಸೊ ಇದು ಯು ಪಿ ಎಸ್. ಸೊ ಈಗ ಒಳಗಡೆ ಹೋಗೋಣ. ಸೊ ಈ ಥರ ನಮಗೊಂದು ಆರ್ಚ್ ಸಿಗುತ್ತೆ ನಿಮಗೆ welcome ಮಾಡೋಕ್ಕೆ, ಆರ್ಚ್ ಈ ಥರ. ಸೊ ಇದನ್ನು ನಾನು ಯೂಟ್ಯೂಬ್ಗೆ ಅಂತ ಹೇಳಿ ಇಲ್ಲೊಂದು ಸ್ವಲ್ಪ ಒಂದು ಒಂದಷ್ಟು ಅಗಲ ಮಾತ್ರ ನಾನು ಈ ಥರ ಸ್ಟಿಕ್ಕರ್ಸನ್ನು ಅಂಟಿಸ್ಕೊಂಡಿದ್ದೀನಿ, because ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಹೀಗೆ ಇದೊಂದು ಆರ್ಚು. ಈಗ ಒಳಗಡೆ ಹೋಗೋಣ. ಸೊ ಡೈರೆಕ್ಟ್ ಹೀಗೆ ಬಂದರೆ ನಮ್ಮದು ಎಕ್ಸ್ಟ್ರಾ ಸಿಲಿಂಡ್ರಲ್ಲಿ ಇಟ್ಟಿದ್ದೀನಿ, ಇದ್ರ ಮೇಲೆ ಬ್ಯಾಗ್ಗಳೆಲ್ಲನೂ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇದು ನಮ್ಮ ಹೊಸ ಸೋಫಾ. ಸೊ ಇನ್ನು ಲೆಫ್ಟಿಗೆ ಬಂದರೆ ಒಂದು ಟೀಪಾ ಇದೆ, ಇದು ಪರಿಯನ್ ಚೇರು. ಆ್ಯಕ್ಚುಲಿ ಪೂಜೆ ಮಾಡಬೇಕಾದ್ರೆ ಮನೆ ಒರೆಸ್ಬೇಕಂತ ಮೇಲ್ಗಡೆ ಇಟ್ಟಿದ್ದೀನಿ ಅಷ್ಟೇನೆ. ಸೊ ಈ ಥರ ಇದೆ ನಮ್ಮ ಹಾಲು. ಲೆಫ್ಟಿಗೆ ನೋಡ್ಸ್ ನೋಡಿಸ್ಬಿಡ್ತೀನಿ ಒಂದು ಸತಿ, ನೀಟಾಗಿ ನೋಡ್ಕೊಬಿಡಿ. ಸೊ ಹೀಗಿದೆ ನಮ್ಮ ಹಾಲ್. ಸೊ ಇಷ್ಟೇ. ಸೊ ನೋಡಿ, ಫಸ್ಟ್ ಎಂಟ್ರೆನ್ಸ್ ಬಂದ ತಕ್ಷಣವೇ ನಮಗಿಲ್ಲಿ ಸಿಟೌಟ್ ಏರಿಯಾ ಅಂದರೆ ಸೋಫಾ ಹಾಕ್ಕೊಂಡಿದ್ದೀವಿ. ಸೊ ಹೀಗೆ ಬಂದರೆ ನಮಗೊಂದು ದೊಡ್ಡ ವಿಂಡೋರ್ ಕೊಟ್ಟಿದ್ದಾರೆ. ಸೊ ಈ ವಿಂಡೋರು ಕ್ಲೋಸ್ ಮಾಡಿದ್ರೆ ಕಾಣಿಸ್ತಾ ಇದೆಯಾ ಎಷ್ಟು ಕತ್ಲಾಯಿತು ಅಂತ ಹೇಳಿ. ಅಂದರೆ ತುಂಬಾ ನಮಗೆ ಗಾಳಿಗೇನು ತೊಂದರೆ ಇಲ್ಲ, ವೆಂಟಿಲೇಷನ್ಗೆಲ್ಲ ತುಂಬ ಚೆನ್ನಾಗಿದೆ. ಸೊ ದೊಡ್ಡ ವಿಂಡೋ ಇದೆ. ಸೊ ಅಲ್ಲಿ ಸೋಫಾ ಮೇಲೆ ಒಂದು ಪುಟಾಣಿ ಬೊಂಬೆ ಇಟ್ಟಿದ್ದೀವಿ. ಆ್ಯಕ್ಚುಲಿ ಈ ಬೆಡ್ಶೀಟು ನಾವು ಬೆಡ್ ಮೇಲೆ ಹಾಕ್ತಾಯಿದ್ವಿ, ಇನ್ನು ಸೋಫಾ ಕವರ್ ತಂದಿಲ್ಲ, ಹಾಗಾಗಿ ನಾವಿಲ್ಲಿಗೆ ಹಾಕ್ಕೊಂಡಿದ್ದೀವಿ. ಸೊ ಇನ್ನು ಲೆಫ್ಟ್ ಸೈಡಿಗೆ ಬಂದರೆ ಒಂದು ಟೀಪ ಇದೆ. ಅದೆಲ್ಲ ಒಂಥರ ನನ್ನ ಮಗ ಆಟ ಆಡ್ಕೊಳ್ಳೋಕೆ ಇಟ್ಕೊಂಡಿದ್ದಾರೆ ಬಾಕ್ಸ್ ಎಲ್ಲ. ಇನ್ನು ಅದು ತಿಂಡಿ ಬಾಕ್ಸು, ಇದು ಚೇರು. ಸೊ ಇಲ್ಲಿ ನಮ್ಮ ಅತ್ತೆ ಫೋಟೋ ಹಾಕಿದ್ದೀವಿ. ಸೊ ಹೀಗೆ ಬಂದರೆ ಅದು ಕಿಚನು. ಕಿಚನ್ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ಹಾಲಲ್ಲಿ ಏನೇನಿದೆ ಅಂತ ಹೇಳಿ ಫಸ್ಟಿಗೆ ತೋರಿಸ್ಬಿಡ್ತೀನಿ. ಸೊ ಈ ಥರ ಇದೆ ನಮ್ಮ ಹಾಲು, ಪುಟಾಣಿ ಹಾಲು. ಇದು ನಮ್ಮ ಫ್ರಿಜ್ಜು. ಫ್ರಿಜ್ ಟೂರು ಬೇಕು ಅಂದರೆ ಕಮೆಂಟ್ ಮಾಡಿ, because ತುಂಬ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ವಿಡಿಯೋ ಹಾಕಿದ್ದೆ ಫ್ರಿಜ್ ಟೂರ್, ಅದಾದಮೇಲೆ ಹಾಕಿರಲಿಲ್ಲ. ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಫ್ರಿಜ್ ಟೂರ್ನ ಸಹ ಶೇರ್ ಮಾಡ್ತೀನಿ. ಸೊ ಇಲ್ಲಿ ಅಲ್ಲಿ ಪುಟಾಣಿ ಬೊಂಬೆಗಳು. ಇನ್ನು ಇಲ್ಲಿ ಪೂಜೆ ಎಲ್ಲ ಮಾಡಿದ್ದೀನಿ ನಮ್ಮ ದೇವ್ರ ಮನೆ. ಇಲ್ಲೊಂದು ಆ್ಯಕ್ಚುಲಿ ಇದು ಬಿದ್ದೋಗ್ಬಿಟ್ಟಿತ್ತು ಮೊನ್ನೆ ಪರ್ಯಂತ ಆಟಾಡಬೇಕಾದ್ರೆ ಇದನ್ನು ಇಟ್ಕೊಂಡು ಹಿಂಗೆ ಜಗ್ಗಿದಾನೆ, ಅದು ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಸೊ ಮೊನ್ನೆನೇ ಇದನ್ನು ಫಿಟ್ ಮಾಡಿಸಿದ್ದೀವಿ. ಸೊ ಈ ಥರ ಕಾಣಿಸ್ತಾ ಇದೆ. ಸೊ ಇದು ನಮ್ಮ ದೇವ್ರ ಮನೆ. ಸೊ ಇಲ್ಲಿ ಮಂಚ ಆ್ಯಕ್ಚುಲಿ ಅಲ್ಲಿತ್ತು, ಆಯಿತಾ. ಸೊ ಇವಾಗ ನಾವು ಇದನ್ನು ಇಲ್ಲ ಹಾಕ್ಕೊಂಡಿದ್ದೀವಿ, ಇದು ಯಾಕಂದರೆ ಆಚೆ ಹಾಕ್ಕೊಳ್ಳೋಕ್ಕೂ ಜಾಗ ಇಲ್ಲ. ಸೊ ಹಾಗಾಗಿ ಇರಲಿ, ಏನಕ್ಕಾದರೂ ಆಗತ್ತೆ ಅಂತ ಹೇಳಿ ರ್ಯಾಂಡಮ್ ಆಗಿ ನಾವು ಈ ರೀತಿ ಹಾಲಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಇಷ್ಟೇ ನಮ್ಮ ಹಾಲು. ಸೊ ಈಗ ನಮ್ಮ ಕಿಚನ್ಗೆ ಹೋಗೋದಾದರೆ, ಸೊ ಯಾವಾಗಿದ್ರೂ ಕಿಚನ್ಗೆ ಒಂದು ಕರ್ಟನ್ ಹಾಕಿಸ್ಬೇಕು ಅಂತ ನಾನು ಅವಾಗಿಂದ ಅಂದ್ಕೊಂಡಿದ್ದೆ, ಬಟ್ ಫೈನಲಿ ಇವತ್ತು ಅಂದರೆ ಈ ಸತಿ ಹಬ್ಬಕ್ಕೆ ಹಾಕ್ಸಿದ್ದೀನಿ. ಸೊ ಇಲ್ಲೂ ಅಷ್ಟೇ ಒಂದು ಮ್ಯಾಟ್ ಹಾಕಿದ್ದೀನಿ. ಸೊ ಯೂಶ್ವಲಿ ಅಲ್ಲೂ ಮ್ಯಾಟ್ ಹಾಕಿರ್ತೀನಿ, ಮತ್ತು ಇಲ್ಲೊಂದು ಮ್ಯಾಟ್ ಹಾಕಿರ್ತೀನಿ, because ನನಗೆ ಕಾಲು ಕಾಲಿಗೆ ನೀರೆಲ್ಲ ಸಿಗಬಾರ್ದು. ಸೊ ಹಾಗಾಗಿ ಸೊ ಹೀಗೆ ಬಂದರೆ ನಮ್ಮ ಕಿಚನ್ನು. ಸೊ ಇಲ್ಲಿ ನಮ್ಮ ತಟ್ಟೆ ಸ್ಟ್ಯಾಂಡು.
ಸೊ ಇಲ್ಲಿಗೆ ನಮ್ಮ ತಟ್ಟೆ ಸ್ಟ್ಯಾಂಡು. ಸೊ ಈ ಥರ ಇಲ್ಲಿ ಸಿಲಿಂಡ್ರು, ಇದು ಹೊಸ ಸಿಲಿಂಡ್ರ್ ಕನೆಕ್ಷನ್ ತೊಗೊಂಡಿರೋದು ನಾವು. ಸೊ ಇನ್ನು ಅದೆಲ್ಲನೂ ತಿಪ್ಪೆ ಬಟ್ಟೆ, ಅದನ್ನೆಲ್ಲ ಇಗ್ನೋರ್ ಮಾಡಿ ಆಯಿತಾ. ಎಲ್ಲರ ಮನೇಲೂ ಕಾಮನಾಗಿ ಇದು ಇದ್ದೇ ಇರುತ್ತಲ್ವ. ಸೊ ಅದೆಲ್ಲ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋ ಮೊರ. ಆಮೇಲೆ ಸಿಲಿಂಡ್ರ್ ಮೇಲೆ ನಾನು ಯೂಶ್ವಲಿ ಬಟ್ಟೆಗಳು ಹಾಕಲ್ಲ, because ಆ ಬಟ್ಟೆಗಳೆಲ್ಲ ಅಲ್ಲೇ ಇಟ್ಕೊಂಡಿರ್ತೀನಿ, ನಂಗೆ ಬೇಕಾದಾಗ ಯೂಸ್ ಮಾಡ್ಕೊತೀನಿ. ಅವೆರಡು ಅಡುಗೆ ಮಾಡೋಕ್ಕೆ ಅಂತ ಹೇಳಿ ಇಟ್ಟಿರೋ ನೀರು. ಸೊ ಇದು ಎಂಟ್ರೆನ್ಸ್ ಬಂದ ತಕ್ಷಣ ನಮಗೆ ಒಂದು ತಟ್ಟೆ ತಟ್ಟೆ ಸ್ಟ್ಯಾಂಡ್ ಸಿಗುತ್ತೆ. ಅದ್ರ ಪಕ್ಕನೇ ನಮಗೆ ಕಿಚನ್, ಅಂದರೆ ನಾವೇನು ಕುಕ್ ಮಾಡ್ತೀವಲ್ಲ ಸ್ಟವೆಲ್ಲ ಇಟ್ಕೊಂಡಿರೋ ಏರಿಯಾ. ಅದ್ರ ಮೇಲೇ ಮೂರು ಮಳೆ ಹೊಡೆದು ಸೊ ಈ ಥರ ತವಾಗಳನ್ನು ನೇತು ಹಾಕ್ಕೊಂಡಿದ್ದೀನಿ. ಇನ್ನು ಪಾತ್ರೆ ತೊಳೆಯೋಕೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಯೂಶ್ವಲಿ ಈಗ ಪಾತ್ರೆ ತೊಳೆಯೋದಕ್ಕೆ ಅಂತ ಹೇಳಿ ಇಲ್ಲಿ ಇಟ್ಟಿದ್ದೆ, ಇಲ್ಲಾಂದರೆ ಅದನ್ನು ಮೇಲ್ಗಡೆನೇ ಇರುತ್ತೆ. ಸೊ ಅಲ್ಲಿ ಸೊ ಈ ರೀತಿ ಆಯಿತು ಈ ಕಡೆ. ತೋ ತಟ್ಟೆ ಸ್ಟ್ಯಾಂಡು ಅಷ್ಟೇನೆ ನೋಡಿ. ಸೊ ಈ ಥರ ಇದೆ. ಸೊ ಇನ್ನು ನೋಡಿ, ಇದು ಹಾಲ್ ಕಾಣಿಸುತ್ತೆ, ಇಲ್ಲಿ ನಿಂತ್ಕೊಂಡ್ರೆ ಹಾಲ್ ಕಾಣಿಸುತ್ತೆ. ಸೊ ಇನ್ನು ಆ ಕಡೆಯಿಂದ ಬಂದ್ವಲ್ಲ, ಲೆಫ್ಟ್ ಸೈಡ್ಗೆ ನಾನು ಮಿಕ್ಸಿ ಇಟ್ಕೊಂಡಿದ್ದೀನಿ. ಸೊ ಅದ್ರ ಕೆಳಗಡೆ ಫುಲ್ ಎಂಟಿ ಸ್ಪೇಸ್ ಬಿಟ್ಟಿದ್ದೀನಿ, because last time ನಾನು ಅಲ್ಲಿ ಬುಟ್ಟಿ ಇಟ್ಟಿದ್ದೆ, ಬಟ್ ಈ ಸತಿ ನಾನು ಏನೂ ಇಡೋಕ್ಕೆ ಇಷ್ಟಪಡಲ್ಲ, ಅಲ್ಲೆಲ್ಲ ಖಾಲಿ ಇರಲಿ ಅಂತ ಹೇಳಿ. ಸೊ ಇನ್ನು ಬಿಸ್ಲರಿ ಕ್ಯಾನು ಇಲ್ಲೆಲ್ಲ ರ್ಯಾಂಡಮ್ ಆಗಿ ಇಟ್ಟಿದ್ದೀನಿ ಪಾತ್ರೆಗಳೆಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸೊ ಈ ಥರ ಡೈಲಿ ಏನೇನು ಯೂಸ್ ಮಾಡ್ತೀವಲ್ಲ, ಸೊ ಅದನ್ನೆಲ್ಲನೂ ಇಲ್ಲೇ ಈ ಥರನೇ ಇಟ್ಕೊಂಡಿದ್ದೀನಿ. ಇನ್ನು ಮೇಲೆ ಎಲ್ಲ ನಾನು ದೊಡ್ಡ ದೊಡ್ಡ ಪಾತ್ರೆಗಳು ಮೊನ್ನೆಲ್ಲ ತೊಳೆದ್ನಲ್ವ, ಸೊ ನೋಡಿ ಇದೇ ಆ ಪಾತ್ರೆಗಳು. ಸೊ ಇವನ್ನೆಲ್ಲ ನೀಟಾಗಿ ಕವರ್ ಹಾಕಿ ಮೇಲ್ಗಡೆ ಇಟ್ಟಿದ್ದೀನಿ. ನಮಗೆ ಒಂದು ಎರಡು ಸೆಲ್ಫ್ ಸಿಗುತ್ತೆ. ಸೊ ಒಂದು ಸೆಲ್ಫಲ್ಲೇ ನಾನು ಈ ಥರ ಎಲ್ಲದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅದರ್ ಒನ್ ಇದು ಬಂದ್ಬಿಟ್ಟು ನಾನು ಅಡುಗೆ ಮಾಡಿರೋದು ಎಲ್ಲನೂ ನೋಡಿ, ಇಲ್ಲೇನಾದರೂ ಅಡುಗೆ ಮಾಡ್ತೀನಿ ಅಂದ್ಕೊಳ್ಳಿ, ಇದನ್ನೆಲ್ಲ ಇಲ್ಲಿ ಇಟ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಇದು ಪಾತ್ರೆ ತೊಳೆಯೋ ಟಬ್ಬು, ಇನ್ನು ಅದು ಸಿಂಕು. ಸೊ ಹೀಗೆ ಇನ್ನು ಇಲ್ಲಿ ನನಗೊಂದು ಸ್ವಲ್ಪ ಸ್ಪೇಸ್ ಸಿಕ್ಕಿರೋದ್ರಿಂದ ನನಗೆ ಬೇಸಿಕ್ ಬೇಕಾಗಿರೋ ಐಟಮ್ಗಳನ್ನು ನಾನಿಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಪರಿಗೆ ಹಾರ್ಲಿಕ್ಸು, ಇಲ್ಲಿ ಸಾಲ್ಟು, ಕಲ್ಲುಪ್ಪು, ಪುಡಿ ಉಪ್ಪು ಎರಡೂ, ಇಲ್ಲಿ ಸ್ಪೂನ್ಸು, ಇದು ಎಕ್ಸ್ಟ್ರಾ ಬಾಟಲ್ ಪರಿಗೆ. ಆಮೇಲೆ ಎಣ್ಣೆ, ಇದು ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ತೊಗೊಂಡಿದ್ದೀನಿ, ಅದು ತೆಗ್ದಿಡಬೇಕಿತ್ತು, ಇಟ್ಟಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಅದೆಲ್ಲ ಪೌಡರ್ ಪ್ಯಾಕೆಟು, ಇನ್ನು ಚಕ್ಕ ಲವಂಗ ಡಬ್ಬ, ಸ್ವಲ್ಪ ರ್ಯಾಂಡಮ್ ಥಿಂಗ್ಸ್ ನನಗೆ ಕೈಗೆ ಎಟ್ಕದ ಎಟ್ಕೋ ಥರ ಇರಬೇಕು ಅಂತ ಹೇಳಿ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟೇ ನಮ್ಮ ಕಿಚನು. ಒಂದು ಓವರಾಲ್ ಲುಕ್ಕನ್ನು ಕೊಡ್ತೀನಿ, ನೋಡ್ಕೊಬಿಡಿ.
ಸೊ ಇಲ್ಲಿ ಮೇಲ್ಗಡೆ ಎಲ್ಲ ನೋಡಿದ್ರಲ್ವಾ, ಇನ್ನು ಕೆಳಗಡೆ ನೋಡಿ. ಆ್ಯಕ್ಚುಲಿ ಇದು ನಾನು ತೋರಿಸೇ ಇಲ್ಲ. ಇಲ್ಲಿ ಆಯಿಲ್ ಬಾಟಲ್ ಎಲ್ಲ ಇಟ್ಕೊಂಡಿದ್ದೀವಿ. ಅದು ಅಕ್ಕಿ, ಸೋನಾ ಮಸೂರಿ, ಆಮೇಲೆ ಅದು ಟೊಮೊಟೊ ಮೇಲೆ ನಾನು I usually ಈ ಥರ ಒಂದು ಕವರನ್ನು ಹಾಕಿ ಕ್ಲೋಸ್ ಮಾಡಿ ಇಡ್ತೀನಿ. ಸೊ ಅದೆಲ್ಲನೂ ಅಕ್ಕಿ, ಇದು ಸೋನಾ ಮಸೂರಿ ಅಕ್ಕಿ, ಅದು ರೇಷನ್ ಅಕ್ಕಿ, ಹಸಿಟ್ಟು, ಅದು ನನ್ನ ಮಗನಿಗೆ ಸ್ಕೂಲ್ಗೆಲ್ಲ ಪ್ಯಾಕ್ ಮಾಡ್ತೀನಲ್ಲ ಬಾಕ್ಸಸ್ ಅಷ್ಟು ಇದ್ದಾವೆ. ಆಮೇಲೆ ಯಾರಾದರೂ ಮನೆಗೆ ಬರ್ತಾರಲ್ಲ, ಸೊ ಅಂಥವ್ರಿಗೆ ಏನಾದರೂ ಕೊಟ್ಟು ಕೊಡೋಕ್ಕೆಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗಳು ಅದರೆಲ್ಲ ಹಾಕಿದ್ದೀನಿ. ಇನ್ನು ಅದು ನಾರ್ಮಲಿ ಹುಣಸೆಹಣ್ಣು ಡಬ್ಬ. ಸೊ ಇದು ಬಂದುಬಿಟ್ಟು ನುಚ್ಚು, ಆ್ಯಕ್ಚುಲಿ ಕ್ಲೀನ್ ಮಾಡಬೇಕು, ಸೊ ಹಾಗಾಗಿ ಅದು ಖಾಲಿ ಇದೆ. ಸೊ ಇನ್ನು ಅದು ರಾಗಿ ಪಾತ್ರೆ, ಅದನ್ನು ಫುಲ್ ಟಾಪಲ್ಲಿ ಇಡಬೇಕು, ಒಳಗೆ ಅಂದರೆ ಮೇಲ್ಗಡೆ ಇಡಬೇಕು. ಬಟ್ ಟೈಮ್ ಆಗ್ತಾಯಿಲ್ಲ, ಅದು ಅಲ್ಲೇ ಓದ್ತಾ ಇದೆ ಸ್ಕೂಲು. ಸೊ ಅದು ಇಡ್ಲಿ ಪಾತ್ರೆ ಹೊಸದಾಗಿ ತಂದಿರೋದು. ಸೊ ಇದಿಷ್ಟು ನನಗೆ ಎಷ್ಟು ಸೆಲ್ಫ್ ಇದೆ ಅಂದರೆ ಒಂದು, ಎರಡು, ಮೂರು, ಮೂರು ಸೆಲ್ಫಲ್ಲೂ ನಾನು ಈ ಥರ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಹೇಗನ್ನಿಸ್ತು ನಮ್ಮ ಕಿಚನ್, ಕಮೆಂಟ್ ಮಾಡಿ. ಸೊ ಈಗ ಬೇಗ ಬೇಗ ಹೋಗಿ ನಾವು ರೂಮನ್ನು ನೋಡ್ಕೊಬರೋಣ. ಸೊ ನೋಡಿ, ಈ ಥರ ತಟ್ಟೆ ಸ್ಟ್ಯಾಂಡ್ಗೆ ಆಪೋಸಿಟ್ ನಮ್ಗೆ ಈ ಥರ ಹಾಲ್ ಕಾಣಿಸುತ್ತೆ. ಸೊ ಬನ್ನಿ ಹೋಗುವ. ಸೊ ಇದು ಹಾಲು. ಯೂಶ್ವಲಿ ನಾನು ಈ ಥರ ಕರ್ಟನ್ ಕ್ಲೋಸ್ ಮಾಡಿ ಬಿಟ್ಬಿಟ್ಟಿರ್ತೀನಿ. ಸೊ ಹೀಗೆ ಬಂದರೆ ಇದು ರೂಮು. ಆ್ಯಕ್ಚುಲಿ ನಮಗೆ ಮೇನ್ ಡೋರಿಂದ ನಿಂತ್ಕೊಂಡ್ರು ನಮ್ಗೆ ಈ ಬಾಗಿಲು ಅನ್ನೋದು ಕಾಣಿಸುತ್ತೆ. ಸೊ ನೋಡಿ, ಇದು ಇದು ಮೇನ್ ಮೇನ್ ಡೋರು. ಸೊ ಈ ಮೇನ್ ಡೋರಿಂದನೂ ಸಹ ನಿಮಗೆ ರೂಮ್ ಅನ್ನೋದು ಕಾಣಿಸುತ್ತೆ. ನೋಡ್ತಾ ಇದ್ದೀರಾ, ಒಂದು, ಎರಡು, ಮೂರು, ಡೈರೆಕ್ಟ್ ಮೂರು ಬಾಗಿಲು ಈ ಥರ. ಸೊ ಹಿಂಗೆ ಬರೋದು. ಸೊ ಹೀಗೆ ಇದು ರೂಮು. ಸ್ವಲ್ಪ ಡಿಸೈನ್ ಆಗಿರಲಿ ಅಂತ ಹೇಳಿ ಮನೇನ ಈ ಥರ ಸೊ ಸ್ವಲ್ಪ ನನ್ನ ಕೈಲಿ ಆದಷ್ಟು ಡಿಸೈನ್ ಮಾಡಿ ಇಟ್ಟಿದ್ದೀನಿ. ಸೊ ಇದೆಲ್ಲ ಬಟ್ಟೆಗೆ ಹ್ಯಾಂಗ್ ಮಾಡೋ ಸ್ಪೇಸು. ಸೊ ಇದೆಲ್ಲ ರೂಮ್ ಕ್ಲೀನ್ ಮಾಡಬೇಕಾದ್ರೆ ನೀವು ನೋಡಿದ್ದೀರಾ. ಸಾರಿ, ಇದು ನನ್ನ ಟೈಲರ್ ಮಿಷಿನ್. ಅಂದರೆ ಒಳಗಡೆ ಬಂದ ತಕ್ಷಣವೇ ನಮಗೆ. ಸೊ ಇದು ನನ್ನ ನನ್ನ ಟೈಲರ್ ಮಿಷಿನು. ಹ್ಞೂ ಬಿತ್ತು ಏನೋ. ಇದು ನನ್ನ ಟೈಲರ್ ಮಿಷಿನು. ಸೊ ಇದ್ರ ಮೇಲೆ ರ್ಯಾಂಡಮ್ ಹಾಗಾಗೇ ಇಟ್ಟಿದ್ದೀನಿ. ಸೊ ಇದೊಂದು ಬೊಂಬೆ. ಆ್ಯಕ್ಚುಲಿ ಇದು ತುಂಬ ವರ್ಷಗಳಿಂದ ನಮ್ಮ ಜೊತೆಗಿದೆ ಈ ಬೊಂಬೆ.
ಸೊ ಬೊಂಬೆ ಇನ್ನು ಅವೆಲ್ಲನೂ ನಾವು ಡೈಲಿ ಬೆಡ್ ಮೇಲೆ ಹಾಕ್ಕೊಳ್ಳೋವಂಥದ್ದು. ಸೊ ಇನ್ನು ಮೇಲ್ಗಡೆ ಇರೋವೆಲ್ಲದೂ ತುಂಬ ರೇರಾಗಿ ಯೂಸ್ ಮಾಡೋದು, ಅದನ್ನೆಲ್ಲ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಸೊ ಈ ಥರ ಇದೆ. ಎಂಟ್ರೆನ್ಸ್ ಬಂದ ತಕ್ಷಣ ನಮಗೆ ಟೈಲರ್ ಮಿಷಿನು ಮತ್ತು ಬಾಕ್ಸ್. ನಾನು ಇದರಲ್ಲೆಲ್ಲ ಬೆಡ್ಶೀಟ್ಗಳನ್ನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಸೊ ಒಳಗಡೆ ಬಂದರೆ ನಮಗೊಂದು ಬೀರು ಇದೆ, ಆಮೇಲೆ ಒಂದು ಬೆಡ್ಡು. ಸೊ ಇನ್ನು ಕೆಳಗಡೆ ಟಬ್ಗಳಲ್ಲಿರೋದೆಲ್ಲ ಒಗೆಯೋ ಬಟ್ಟೆ, ಒಗ್ದಿರೋ ಬಟ್ಟೆ, ಸೊ ಅವೆಲ್ಲ ಇದ್ದಾವೆ. ಸೊ ಇದು ನಮ್ಮ ಬೆಡ್ಡು. ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇದ್ರಲ್ವಾ, ಈ ಸೋಫಾ ಮತ್ತು ಬೆಡ್ಡು ಒಂದೇ ಸತಿ ತಂದಿದ್ದು. ಈ ಬೆಡ್ಡಿಗೆ ಏನಪ್ಪ ಅಂತಂದರೆ ತುಂಬಾ ದೊಡ್ಡದು, ಇನ್ನೊಂದು ತೋರಿಸ್ತೀನಿ ರೀ. ಸೊ ನೋಡಿ, ಇದು ಬೆಡ್ ನೋಡಿ ಎಷ್ಟು ನನ್ನ ಕೈ ಎಷ್ಟು ಅಂದ್ರೆ ಇನ್ನು ಇನ್ನೂ ಸ್ವಲ್ಪ ಉದ್ದ, ತುಂಬ ದೊಡ್ಡದಿದೆ ಇದು. ಏನಾದರೂ ಈ ಥರ ಪ್ರೆಸ್ ಆದರೆ ಕುತ್ಕೊಂಡ್ರೆ ಅದಾಗದೇ ಆಟೋಮೆಟಿಕಲಿ ಮೇಲೆ ಬರುತ್ತೆ. ಸೊ ಈ ಥರ ನಂಗೆ ತುಂಬ ಇಷ್ಟ ಆಯಿತು, because ನನಗೆ ಇದು ತುಂಬ ನೆಸೆಸಿಟಿ ಇತ್ತು ಈ bed. So I am very happy ಹೊಸ ಬೆಡ್ಡು ಮತ್ತು ಸೋಫಾ ಬಂದಿದ್ದಕ್ಕೆ. ಸೊ ಇದು ಮಿರರು, ಬೀರು. ಸೊ ಬೀರು ಟೂರು ಅಂದರೆ ಆರ್ಗನೈಸ್ ಹೇಗೆ ಮಾಡ್ಕೊಂಡಿದ್ದೀನಿ ಬಟ್ಟೆ ಎಲ್ಲ ಅಂತರ ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಶೇರ್ ಮಾಡ್ತೀನಿ. ಸೊ ಈ ಥರ ಇದೆ, ಸಿಂಪಲ್ ಆಗಿದೆ ನಮ್ಮ ರೂಮು, ಅಷ್ಟೊಂದೇನು ಗ್ರ್ಯಾಂಡಾಗೇನು ಇಟ್ಟಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ನಮ್ಮ ಮನೆ. ತುಂಬ ಜನ ಕೇಳ್ತಾ ಇದ್ರಿ. ಇನ್ನು ಟಾಪ್ ಒಂದಿದೆ ಮೇಲ್ಗಡೆ ಟಾಪು. ಸೊ ಅದರಲ್ಲಿ ಏನೂ ಇಲ್ಲ, ಖಾಲಿ ಇದೆ. ಸೊ ಸದ್ಯಕ್ಕೆ ಇಷ್ಟೇ ನಮ್ಮ ಮನೆಯ ಒಂದು ಏನೇನಿದೆ, ಹೆಂಗೆ ನಾನು ಇಟ್ಕೊಂಡಿದ್ದೀನಿ ಅನ್ನೋದನ್ನು ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸೊ ದಯವಿಟ್ಟು ನಮ್ಮ ಮನೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನಮ್ಮ ಮನೆಯ ಹೋಮ್ ಟೂರ್. ಹೋಮ್ ಟೂರ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ದರೆ ಏನು ಮಾಡಬೇಕು? Like and share and subscribe ಮಾಡಬೇಕು. Thank you so much for watching friends. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಯಾರಿಗೆಲ್ಲ ನಮ್ಮ ಫ್ರಿಜ್ ಟೂರ್ ಬೇಕು, ಆಮೇಲೆ ದೇವ್ರ ಮನೆ ಟೂರು ನಾನು ಹೇಗೆಲ್ಲ ಇಟ್ಕೊಂಡಿದ್ದೀನಿ, ಯಾವೆಲ್ಲ ಟಿಪ್ಪನ್ನು ಫಾಲೋ ಮಾಡ್ತೀನಿ ತಿಳ್ಕೊಬೇಕಾ ಕಮೆಂಟ್ ಮಾಡಿ. ದೇವ್ರ ಮನೆ ಟೂರ್ನು ಮಾಡ್ತೀನಿ. ಹಾಗೆಯೇ ಬೀರು ಆರ್ಗನೈಸ್ ಹೇಗೆ ಮಾಡಿದ್ದೀನಿ ಅದ್ರದ್ದು ವಿಡಿಯೋ ಬೇಕಂದರೆ ಅದು ಕಮೆಂಟ್ ಮಾಡಿ. ಹಾಗೆ ಫ್ರಿಜ್ ಟೂರ್ ಬೇಕಾ, ಆಮೇಲೆ ಕಿಚನ್ದು ಡೀಪಾಗಿ ವಿಡಿಯೋ ಬೇಕಾ ಅದನ್ನು ಕಮೆಂಟ್ ಮಾಡಿ, ನಾನು ವಿಡಿಯೋನ ಶೇರ್ ಮಾಡ್ತೀನಿ. So okay friends, lots of love, bye bye.